ಸಹಜ. ಇನ್ನೊಂದು ಕಡೆ ಈ ರೀತಿಯ ಸಂಭ್ರಮ ಮತ್ತು ಭಾವ ಭಾವಾವೇಶ ಎದ್ದು ಬಂದಾಗ ಸುನಾಮಿಯಂತೆ ಸಹಜವಾಗಿ ಒಂದು ಚಿತ್ರಕ್ಕೆ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕೇ ಸಿಗತ್ತೆ. ಇಲ್ಲೂ ಅದೇ ಆಯಿತು. ಸುತ್ತಲೂ ಇರೋ ಕ್ಯಾರೆಕ್ಟರ್ಗಳು ಅಷ್ಟೇ, they also very natural.
ಧೂಳು ಎಬ್ಬರಿಸ್ಬಿಟ್ಟಿದ್ದೀರಾ, ಹತ್ರ ಹೊಸಬ್ರನ್ನ ಹಾಕೊಂಡ್ಬಿಟ್ಟಿದ್ದೀರಾ ಎಲ್ಲ.
ಬರ್ಲಿ ಬಿಡು, ಹೊಸಬ್ರು ಬರ್ಬೇಕು, ಹೊಸ್ತನ ತರ್ಬೇಕು, ಕನ್ನಡದಲ್ಲಿ ಹೊಸ ಅಲೆ.
ಹಾ ಹಾ.
ಇತ್ತೀಚಿನ ದಿನಗಳಲ್ಲಿ ನಾನು I'm I'm disgusted with C G ಮೂವಿಗಳಲ್ಲಿ. ಈ ಕಂಪ್ಯೂಟರ್ ಗ್ರಾಫಿಕ್ ಮೂವಿ ಚೆನ್ನಾಗಲ್ಲ ಅಂತಲ್ಲ, ಇದೊಂಥರ ಚೈನಾಯಿಂದ ತಗೊಂಬಂದು ನಿಜವಾದ ಹೂವು ಎಂಬ ಭ್ರಮೆಯೊಂದಿಗೆ ಇಟ್ಟುಕೊಂಡಿರುವ ಪ್ಲಾಸ್ಟಿಕ್ ಅಥವಾ ಬಟ್ಟೆಯ ಗಿಡದಂತೆ ನಿಜ ಅದು ಅಂತ. ಹಾಗಾಗಿ ನಿಜವಾದ ಹೂವನ್ನ ಆಸ್ವಾದಿಸಿ ಆನಂದ ಪಡದೆ ಮರ್ತ್ಬಿಟ್ಟಿದ್ದೀವಿ ನಾವು ಮನೆ ಒಳಗೆ ಇಟ್ಕೊಂಡು. ಹಾಗಾಗಿ ಸಿ ಜಿಗೆ ಒಗ್ಬಿಟ್ಟಿದ್ದೀವಿ ನಾವು. ಹಾಗಿದ್ದಾಗ ಲಾರ್ಜ್ಲಿ ನೋ ಸಿ ಜಿ. ಹಿರಿಯರು, ಕಿರಿಯರು, ಹೆಂಗಸರು, ಮಕ್ಕಳು ಯಾರದೇನು ಭೇದ ಭಾವ ಏನಿರಲಿಲ್ಲ. ಅಭಿಮಾನಿ ದೇವರುಗಳು ಫುಲ್ ಮಾರ್ಕ್ಸ್ ಕೊಟ್ಟರು. ಈ ವರ್ಷದ ಬಾವುಟ ಹಾರಿಸುವ ಕಾರ್ಯಕ್ರಮವನ್ನು ಕರ್ನಾಟಕದ ಸ್ಯಾಂಡಲ್ವುಡ್ನಿಂದ ಇದು ಬಾವುಟ ಹಾರಿಸ್ಬೇಕು.
ಹ್ಞೂ ಈ ಸಿನಿಮಾ ಹ್ಞೂ ಅಲ್ಲಿ ಗೊತ್ತಾಗುತ್ತೆ ಕನ್ನಡದವ್ರು ಏನು ಅಂತ ಅಂದ್ಬಿಟ್ಟು.
ಈ ಸರಿ ಹಾರಿಸಿದ್ರೆ ಅಲ್ಲಿ ಪಕ್ಕ ಆಗತ್ತೆ. ಪ ಕನ್- kannada ಅಂತಲ್ಲ, ನಮ್ಮ ಬಾ ನಮ್ಮ ಚಿತ್ರಗಳು ಹೆಂಗಿವೆ ಅಂತ ಹೇಳೋದು. ನಾವು ಯಾಕೆ ಹಂಗೆ ಮಾಡೋಣ, ನಮ್ಮ ಚಿತ್ರಗಳು ಹೆಂಗಿದೆ ಅಷ್ಟಾದರೆ ಸಾಕು ಆಗಲಿ, because ಅದರಿಂದ ತುಂಬ ಒಳ್ಳೆಯದಾಗತ್ತೆ.
ಕರೆಕ್ಟ್.
Very good.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.